ಅಡಿಕೆ ತೋಟಗಳಲ್ಲಿ ಗರಿ ಆರಿಸದೆ ಹಾಗೂ ಡ್ರಿಪ್ ವೈರ್ ಎತ್ತದೆ ಕಳೆ ಹೊಡೆಯಬಹುದು ಈ ಮಿನಿ ಟ್ರ್ಯಾಕ್ಟರ್ನಿಂದ. ಇದು made in U S A, ಅಂದ್ರೆ ಅಮೆರಿಕದಿಂದ ಬರ್ತದೆ. ಇಪ್ಪತ್ತು ಎಚ್ ಪಿ, ಇಪ್ಪತ್ತೆರಡು ಎಚ್ ಪಿ ಎರಡರ ಎರಡು ಮಾಡೆಲ್ ಲಭ್ಯವಿದೆ. ನೋಡಿ, ಈಗ ಅದು ಓಡಿಸ್ತಾ ಇದೆಯಲ್ಲ, ಈಗ ಒಣಗಿದ ಗರಿಗಳು ಈ ರೀತಿ ಕಟ್ಟಾಗ್ತವೆ. ಡ್ರಿಪ್ ವೈರ್ ಎತ್ತದಂಗೆ ಹೊಡಿಬೇಕು ಅಂದ್ರೆ ಅದರಲ್ಲಿ ಮಾರ್ಕ್ ಇದೆ, ಎರಡು ಪಾಯಿಂಟ್ ಐದು ಇಂಚು ಅಂತ. ನಾವು ಆ ಮಾರ್ಕಿಗೆ ಇಟ್ಕೊಂಡ್ರೆ ಡ್ರಿಪ್ ವೈರು ಕೂಡ ಎತ್ತದಲ್ಲೇ ಹೊಡಿಬಹುದು. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರ್ತದೆ, ಅಂದ್ರೆ ಗೇರೇ ಇರೋದಿಲ್ಲ ಇದಕ್ಕೆ. ಹೈಡ್ರೋ ಟ್ರಾನ್ಸ್ಮಿಷನ್ ಇರೋದ್ರಿಂದ ಯಾರು ಬೇಕಾದ್ರೂ ಓಡಿಸ್ಬೋದು. ಹೆಣ್ಮಕ್ಳು ಹೊಡಿಬೋದು, ಹತ್ತೆರಡು ವರ್ಷದ ಮಕ್ಕಳು ಹೊಡಿಬೋದು, ವಯಸ್ಸಾದವರು ಯಜಮಾನರು ಅರವತ್ತೈದು ಅರವತ್ತು ಅರವತ್ತೈದು ವರ್ಷದ ಯಜಮಾನರು ಹೊಡಿಬೋದು. ಅಂದ್ರೆ ಗಾಡಿ ಓಡಿಸ್ಲಿಕ್ಕೆ ಇದು ತ್ರಾಸ ಅನ್ಸೋದಿಲ್ಲ. ಜಸ್ಟ್ ಒಂದ್ ಪೆಡಲ್ ಇರ್ತದೆ, ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದಕ್ಕೆ ಬರುತ್ತೆ. ಎಷ್ಟೇ ಎತ್ತರ ಇದ್ದ ಕಳೆ ಇದ್ರೂ ಸುಲಭವಾಗಿ ಹೊಡೆಯುತ್ತೆ. ನಾಲ್ಕಡಿ ಐದಡಿ ಎತ್ತರ ಕಳೆ ಇದ್ರೂ ಸುಲಭವಾಗಿ ಹೊಡೆಯುತ್ತೆ. ಗಂಟೆಗೆ ಒಂದೂವರೆ ಲೀಟರ್ ತಗೊಳುತ್ತೆ. ಹತ್ತು ಲೀಟರ್ ಹಾಕಿದ್ರೆ ಆರು ಗಂಟೆ ಹೊಡೆಯುತ್ತೆ. ಒಂದೂವರೆಯಿಂದ ಎರಡು ಗಂಟೆ, ಎರಡು ಗಂಟೆ ಮ್ಯಾಕ್ಸಿಮಮ್ ಒಂದ್ ಎಕರೆ ಆರಾಮಾಗಿ ಹೊಡಿಬೋದು. ದಿವ್ಸಕ್ಕೆ ನಾಲ್ಕು ಎಕರೆ ಸುಲಭವಾಗಿ ನಾವು ಹೊಡ್ಕೊಳ್ಬೋದು ಕಳೆಯನ್ನ. ಡ್ರಿಪ್ ಎತ್ತೋ ಖರ್ಚು ನಮಗೆ ಸೇವ್ ಆಗ್ತದೆ. ಪದೇ ಪದೇ ಡ್ರಿಪ್ ಎತ್ತಬೇಕು ಮತ್ತೆ ಕಟ್ಟಬೇಕು ಅಂದ್ರೆ ಸುಲಭವಾಗಿ ಕಳೆ ಹೊಡೆಯೋ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ಸಿಗ್ತವೆ. ಈಗ ಅಡಿಕೆ ತೋಟಗಳಲ್ಲಿ ನಾವು ಉಳುಮೆ ಮಾಡಿ ಕಳೆಯನ್ನು ನಿಯಂತ್ರಣ ಮಾಡಿದ್ರೆ ಬೇರುಗಳು ಹರಿತವೆ, ವೈಟ್ ರೂಟ್ಸ್ ಕಟ್ ಆಗ್ತವೆ. ಪದೇ ಪದೇ ಉಳುಮೆ ಮಾಡೋದ್ರಿಂದ ನೆಲದ ಮಣ್ಣು ಗಟ್ಟಿ ಆಗ್ತದೆ. ಪದೇ ಪದೇ ಉಳುಮೆ ಮಾಡಿದಾಗ ಆ ಮಣ್ಣು ಗಟ್ಟಿಯಾಗಿ ಭೂಮಿಯಲ್ಲಿ ನೀರಿಂಗೋ ಸಾಮರ್ಥ್ಯನೂ ಕಡಿಮೆ ಆಗ್ತದೆ, ಎರೆಹುಳುಗಳು ಕಡಿಮೆ ಆಗ್ತವೆ, ಸೂಕ್ಷ್ಮಾಣು ಜೀವಿಗಳು ಕಡಿಮೆ ಆಗ್ತವೆ. ನಾವು ಜೀರೋ ಕಲ್ಟಿವೇಶನ್ ಮಾಡಿದ್ವಿ ಅಂದ್ರೆ ನೆಲದ ಮೇಲೆ ಹಸಿರು ಹುಲ್ಲಿನ ಹೊದಿಕೆ ಹಾಸಿದಂಗೆ ಆಗುತ್ತೆ. ನೋಡಿ, ಈ ಸಮಾನಾಂತರ ಹಸಿರು ಹುಲ್ಲಿನ ಹೊದಿಕೆ ಆಯ್ತು ಅಂದ್ರೆ ಭೂಮಿ ತಂಪಾಗಿರ್ತದೆ. ಈಗ ಮಳೆ ಕಡಿಮೆ, ಮುಂದಿನ ವರ್ಷನೂ ಮಳೆ ಕಡಿಮೆ ಅಂತಾರೆ. ನಾವು ಉಳುಮೆ ಮಾಡೋದನ್ನ ಬಿಟ್ಟು ಈ ರೀತಿ ಜೀರೋ ಕಲ್ಟಿವೇಶನ್ ಮಾಡಿ ಕಳೆಯನ್ನ ಬೆಳೆಸೋದು ಮತ್ತೆ ಕತ್ತರಿಸೋದು. ಭೂಮಿ ಮೇಲೆ ಹಸಿರು ಹುಲ್ಲಿನ ಹೊದಿಕೆ ಅಂದ್ರೆ ಪಾರ್ಕ್ನಾಗ ಇದ್ದಂಗೆ ಇರುತ್ತೆ. ಒಂದ್ ಇಂಚ್ ಎರಡು ಇಂಚ್ ಕಳೆ ಪಾರ್ಕ್ ಇದ್ದಂಗಿದ್ದಾಗ ನಮಗೆ ನೆಲ ಒಣಗೋದು ಕಡಿಮೆ ಆಗ್ತದೆ, ಗಿಡಗಳು ಹೆಚ್ಚು ನೀರ್ ಕೇಳೋದು ಕಡಿಮೆ ಆಗ್ತದೆ. ಸ್ವಲ್ಪ ಕಡಿಮೆ ನೀರಿದ್ರು ಅವಾಗ ನಮಗೆ ಮೇಂಟೈನ್ ಆಗ್ತದೆ. ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಕ್ಕೆ ನೀವು ಹೋಗಿ ನೋಡಬಹುದು.
ಉಮೇಶ್ ಅಂತ. ಯೂಟ್ಯೂಬಲ್ಲಿ ನೋಡಿದ್ದೆ ಮಿಷನ್ನ, ಬೆಂಗಳೂರಿಗೆ ಹೋಗಿ ಖರೀದಿ ಮಾಡ್ಕೊಂಡು ತೊಗೊಬಂದು ನಮ್ಮ ತೋಟದಲ್ಲಿ ಹುಳ ಜಾಸ್ತಿ ಇದೆ ಅಂತ ಹೊಡಿತಾ ಇದೀವಿ. ಚೆನ್ನಾಗಿದೆ, ಕಳೆ ಎಲ್ಲ ನೀಟಾಗಿ ಕಟ್ಟಾಗುತ್ತೆ. ತೊಗೊಂಡು ಯೂಸ್ ಮಾಡ್ಕೋಬೋದು. ಬೇಕಾದರೂ ಜಾಸ್ತಿ ಒಂದು ನಾಲ್ಕೈದು ಎಕರೆ ತೋಟ ಇದ್ದರೆ ತಂದು ಹೊಡ್ಕೊಬೋದು. ಕಳೆ ಎಲ್ಲ ನೀಟಾಗಿ ಕಟ್ಟಾಗುತ್ತೆ, ಗೊಬ್ಬರ ಆಗುತ್ತೆ, ಹಸಿರಲ್ಲೇ ಗೊಬ್ಬರ ಆಗುತ್ತೆ. ಇಷ್ಟು ಚೆನ್ನಾಗಿದೆ ಮಿಷನ್. ಬೆಂಗಳೂರು ನಾಲ್ಕು ಬೆಂಗಳೂರಲ್ಲಿ ಇದು ಸಿಗುತ್ತೆ. ನಾಗಸಂದ್ರ ಎಚ್ ಎಮ್ ಏನು H M T layout ಎಂಟನೇ ಕ್ರಾಸಲ್ಲಿ ಸಿಗುತ್ತೆ.
H M T layout ಎಂಟನೇ ಕ್ರಾಸಲ್ಲಿ ಸಿಗುತ್ತೆ.
ಲಕ್ಷ್ಮಿ ಏಜೆನ್ಸಿ.
ಲಕ್ಷ್ಮೀ ಏಜೆನ್ಸಿ ಅಂತ ಚೆನ್ನಾಗಿದೆ. ಅವರು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ನಿನ್ನೆ ಒಂದು ಬ್ಯಾಟ್ ಏನೋ ಕಟ್ಟಾಗಿತ್ತು, ಬಂದು ಇವಾಗ ಇಮಿಡಿಯೇಟ್ಲಿ ಕಳಿಸಿ ರೆಡಿ ಮಾಡಿಸಿದ್ದಾರೆ. ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ತೊಗೋಬೋದು, ಯಾರಾದ್ರು ಬೇಕಾದರೂ ಬಂದು ನೋಡಿ ತೊಗೋಬೋದು.
ಯಾರು ಬೇಕಾದರೂ ಹೊಡಿಬೋದು, ಹೆಣ್ಮಕ್ಳು ಬೇಕಾದ್ರೆ ಹೊಡಿಬೋದು.
ಸಣ್ಣ ಚಿಕ್ಕ ಮಕ್ಕಳು ಕೂಡ ಹೊಡಿಬೋದು. ನಮ್ಮ ಮನೆಯವರು ಹೊಡಿತು ಓಡಿಸ್ತಾರೆ, ಎಲ್ಲರೂ ಓಡಿಸ್ಬೋದು. ಚೆನ್ನಾಗಿದೆ. ಚಿಕ್ಕ ಮಕ್ಕಳು ತಗೊಂಡು ಓಡಿಸ್ಬೋದು. ಗಾಡಿ ಚೆನ್ನಾಗಿದೆ, ತಂದು ಯೂಸ್ ಮಾಡ್ಕೊಳ್ಳಿ, ಉಪಯೋಗ ಇದೆ ಅಂತ.
ಕಳೆನಾಶಕ ಬಳಸಿ ನಾವು ಕಳೆಯನ್ನು ನಿಯಂತ್ರಿಸಿದರೆ ಭೂಮಿಯಲ್ಲಿರುವ ಸೂಕ್ಷ್ಮ ಜೀವಿಗಳು, ಎರೆಹುಳುಗಳು ಸತ್ತು ಹೋಗುತ್ತವೆ ಹಾಗೂ ಆ ನೆಲದಲ್ಲಿ ಓಡಾಡಿದರೂ ಕೂಡ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಕಳೆನಾಶಕ ಬಳಕೆ ಬಿಡಿ. ಚಿಕ್ಕ ಚಿಕ್ಕ ಯಂತ್ರಗಳಾಗಲಿ, ಈ ರೀತಿ ಮಿನಿ ಟ್ರ್ಯಾಕ್ಟರ್ಗಳನ್ನಾಗಲಿ ಬಳಸಿ ಕಳೆಯನ್ನು ಕತ್ತರಿಸಿ. ಕಳೆ ನಮಗೆ ಗೊಬ್ಬರವಾಗಿ ಪರಿವರ್ತನೆಯಾಗುತ್ತದೆ ಹಾಗೂ ಹಸಿರೆಲೆ ಗೊಬ್ಬರದಿಂದ ಎರೆಹುಳುಗಳು ಸಮೃದ್ಧವಾಗುತ್ತವೆ ಭೂಮಿಯಲ್ಲಿ. ಉಳುಮೆ ಮಾಡಿದಾಗ ಪದೇ ಪದೇ ಭೂಮಿ ಒಣಗುತ್ತದೆ ಮತ್ತು ಮಣ್ಣು ಕೂಡ ಗಟ್ಟಿಯಾಗುತ್ತದೆ. ಉಳುಮೆ ರಹಿತ ಕೃಷಿ, ಈಗ ಪಾಶ್ಚಿಮಾತ್ಯರು ಕೂಡ ತೋಟಗಾರಿಕಾ ಬೆಳೆಗಳಲ್ಲಿ ಉಳುಮೆ ರಹಿತ ಕೃಷಿಗೆ ಹೋಗುತ್ತಿದ್ದಾರೆ. ನಮ್ಮಲ್ಲೂ ಕೂಡ ಅನೇಕ ರೈತರು ಈಗಾಗಲೇ ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿ ಉಳುಮೆ ರಹಿತ ಕೃಷಿ ಮಾಡುತ್ತಿದ್ದಾರೆ. ಅಂತಹವರ ತೋಟದಲ್ಲಿ ಅಡಿಕೆ ಹದಿನಾರರಿಂದ ಹದಿನೇಳು ಕ್ವಿಂಟಲ್, ಹದಿನೆಂಟು ಕ್ವಿಂಟಲ್ ವರೆಗೂ ಬರ್ತಾ ಇದೆ. ನಾವು ಉಳುಮೆ ಮಾಡಿದ್ವಿ ಅಂದ್ರೆ ಅಷ್ಟು ಇಳುವರಿ ಬರೋದಿಲ್ಲ, ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರ್ತದೆ. ದಯವಿಟ್ಟು ತಮ್ಮ ಜಿಲ್ಲೆಯ ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಗಳಿಗೆ ತಾವು ಭೇಟಿ ಕೊಟ್ಟು ಉಳುಮೆ ಮಾಡುವುದನ್ನು ಬಿಡಬಹುದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.